ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ಕಾರ.
ನಮಸ್ಕಾರ ಅಣ್ಣ, V31 ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್, ನಂದು V30 ಅಂತ ಹೇಳಿ ಲಾಸ್ಟ್ ಟೈಮ್ ಕಳಿಸಿದ್ದೆ ನಾನು.
ಹ್ಞೂ ಹ್ಞೂ
ಸರ್, ಅಥವಾ ಇನ್ನೊಂದು ಸತಿ ಅಪ್ಲೋಡ್ ಮಾಡಿ ಅಂತ ನಿಮ್ಗೆ ಇವಾಗ ನಾನು ಹಾಕಿದೆ ಸರ್.
ಓಕೆ, ಮಾಡಲ್ ಎಷ್ಟು ಗಾಡಿ?
ಹಾಂ ಸರ್.
ಗಾಡಿ ಮಾಡಲ್ಲ?
ಗಾಡಿ 2021 ಮಾಡಲ್ ಸರ್.
ಓನರ್ ಎಷ್ಟಾಗಿದ್ರಣ್ಣ?
ಫಸ್ಟ್ ಓನರ್ ನಾನೇ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಎಲ್ಲ ಕ್ಲಿಯರ್ ಇದೆ ಸರ್.
ಲೋನ್ ಐತಾನ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇದೆ ಸರ್, ಇನ್ನೊಂದು 6 ಇನ್ನೊಂದು 3 ಲಕ್ಷ ಲೋನ್ ಇದೆ ಸರ್.
ಅದ್ರ ಕ್ಲಿಯರ್ ಮಾಡಿಕೊಡ್ತೀರಾ?
ನೋಡಮ್ ಸರ್, ಕ್ಲಿಯರ್ ಬಂದರೆ ಕ್ಲಿಯರ್, ಪಾರ್ಟಿ ಹೆಂಗೆ ಬರ್ತಾನೆ ಹಂಗೆ.
EMI ಎಷ್ಟು ಬರ್ತದೆ ತಿಂಗಳಿಗೆ ಇದು?
16,800 ಬರ್ತೈತೆ ಸರ್.
16,800.
16,800.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಆಗಿದೆ ಸರ್ ಒಂದು 90,000.
Tyre condition?
50% ಅದ ಸರ್.
ನೀರು ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ ಸರ್.
ಹಿಂದ್ಗಡೆ ಬ್ಯಾಕ್ ಸೈಡ್ ತೊಟ್ಟಿ ಚೆನ್ನಾಗಿದೆ, ಬಾಡಿ?
ಎಲ್ಲ ಓಕೆ, ಕರೆಕ್ಟ್ ಐತೆ, ಏನೇನಾಗಿದೆ.
ಹ್ಞೂ, ಎಷ್ಟು ಕೊಡ್ತದೆ ಮೈಲೇಜ್ ಅನ್ನ ಇದು?
ಮೈಲೇಜ್ ಬರ್ತದೆ ಸರ್, ಒಂದು 15 ಬರ್ತದೆ ಸರ್.
15.
ಹ್ಞೂ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನಿಲ್ಲ ಸರ್, ಇದೆ ಅಷ್ಟೇ ಇದೆ, ಸಿಸ್ಟಮ್ ಇದೆ ಅಷ್ಟೇ.
ಸಿಸ್ಟಮ್ ಐತೆ.
ಹೌದು.
ಮೈಲೇಜ್ ಎಷ್ಟು ಬರ್ತದೆ ಅಂದರೆ ಗಾಡಿ?
ಒಂದು 15 ಬರ್ತದೆ ಸರ್, 15.
15. 3 ಟನ್ ಹಾಕ್ಬೋದಲ್ಲ ಗಾಡಿಗೆ?
ಆಗ್ಬೋದು ಆಗ್ಬೋದು, 3 ಟನ್ ಆಗ್ಬೋದು.
ಲೊಕೇಶನ್ ಗಾಡಿ ಇರೋದು?
ಗಂಗಾವತಿ ಸರ್.
ಗಂಗಾವತಿ ಇಲ್ಲ ಲೋಕಲ್ ಏನಾ?
ಹಾಂ, ಲೋಕಲ್, ಗಂಗಾವತಿ ಲೋಕಲಲ್ಲಿ.
ಎಷ್ಟು ಹೇಳ್ತೀರಿ ನಾ ರೇಟ್ ಗಾಡಿಗೆ?
ನಾನು 6 ಲಕ್ಷ ಹೇಳ್ತೀನಿ ಸರ್, ನೆಗೋಷಿಯೇಷನ್ ಮಾಡಿಕೊಡ್ತೀನಿ.
6 ಲಕ್ಷ ಹೇಳ್ತಿದ್ರೆ ನೆಗೋಷಿಯಬಲ್?
ಆಗುತ್ತೆ ಆಗುತ್ತೆ ಸರ್, ಒಂದು 20 23 ಸಾವಿರ ನೆಗೋಷಿಯೇಷನ್ ಮಾಡಿಕೊಡ್ತೀನಿ ಸರ್.
ಒಂದು 10-20 ಸಾವಿರ ಬಿಡ್ತೀರಾ?
ಬಿಡ್ತೀನಿ ಸರ್, ಒಂದು 20 30 ಬಿಡ್ತೀನಿ. ನಿಮ್ಮ ಕಡೆಯಿಂದ ಬಂದರೆ ಒಂದು 30,000 ಬಿಡ್ತೀನಿ ಸರ್.
30,000 ಬಿಟ್ಟು ಕೊಡ್ತೀರಾ?
ಓಕೆ ಓಕೆ, ನಿಮ್ಮ ಕಡೆಯಿಂದ ಬಂದರೆ 30,000 ಬಿಡ್ತೀನಿ ಸರ್, 30,000 ಕಮ್ಮಿ ಮಾಡ್ತೀನಿ.
ಈಗ ಹೇಳ್ತಿರೋದು ಆರು, ಇವಾಗ ಎಷ್ಟು ಹೇಳ್ತೀರಾ, 6 ಲಕ್ಷ?
6 ಲಕ್ಷ ಹೇಳ್ತೀನಿ ಸರ್, 6 ಲಕ್ಷ ಹೇಳ್ತೀನಿ.
ಹ್ಞೂ ಹ್ಞೂ ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಲ್ಲ.
Okay sir, okay sir.
Thank you.